ಸ್ಪೆಷಲ್ ಊಟ ತುಂಬ ಸ್ಪೆಷಲ್. ಯಾಕೆಂದರೆ ಇಡೀ ವಾರ ನಾವು ಮಾವನ್ನ ಮಾವಿನ ಹಣ್ಣನ್ನು ಮಾವಿನಕಾಯನ್ನ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಸೊ ಮಾವಿನ ವಿಶೇಷದಲ್ಲಿ ಇವತ್ತು ವಿಶೇಷವಾಗಿ ಏನು ಮಾಡ್ತಾ ಇದೀನಿ ಅಂದರೆ ಮಾವಿನ ಸಿಹಿ ಚಟ್ನಿ ಮಾಡ್ತಾ ಇದ್ದೀನಿ. ತಿಂದು ನೋಡಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿಲ್ಲದ್ರೆ ಚೆನ್ನಾಗಿಲ್ಲ ಅಂತ ಹೇಳಿ. ಬಿಸಿ ಇದೆ, ಹುಷಾರು.
ವಾವ್, ತುಂಬಾ ಚೆನ್ನಾಗಿದೆ.
ಹೋಟ್ಲ್ ಊಟ ಮಾಡೋಕ್ಕೆ ನಾನು ಇವತ್ತು ಕ್ಯಾತ್ಸಂದ್ರಕ್ಕೆ ಬಂದಿದ್ದೀನಿ. ಕ್ಯಾತ್ಸಂದ್ರದಲ್ಲಿ ಪೇಟೆ ಬೀದಿ ಅಥವಾ ಓಲ್ಡ್ ಪೊಲೀಸ್ ಸ್ಟೇಷನ್ ರೋಡ್ ಅಂತ ಕರೀತಾರೆ. ಇಲ್ಲಿ ಜಯಶ್ರೀ ಸ್ವೀಟ್ಸ್ ಅಂತ ಒಂದು ಅಂಗಡಿ ಇದೆ. ಇಲ್ಲಿ ಬಹಳ ಚೆನ್ನಾಗಿರುತ್ತೆ. ಸಜ್ಜಪ್ಪ, ಕಜ್ಜಾಯ, ಚಕ್ಲಿ, ಮದ್ದುರುಡೆ ಅಂತ ಬಹಳ ಜನ ಫುಡ್ ಬ್ಲಾಗರ್ಸ್ ನನ್ಗೆ ಹೇಳಿದ್ದಾರೆ. ನೀವು ಪ್ರತಿ ಸರ್ತಿ ಪತ್ರ ಬರೆದಾಗ್ಲೂ ಏನೋ ವಿಶೇಷವಾದ ಹೇಳ್ಕೊಡ್ತೀನಿ ವಿಶೇಷವಾದ ಹೇಳ್ಕೊಡ್ತೀನಿ ಅಂತಿದ್ರಿ. ಏನ್ ಹೇಳ್ಕೊಡ್ತೀರಾ ನನಗೆ?
ಸಿಂಪಲ್ ಸ್ನ್ಯಾಕ್ ಮಾಡ್ತಾ ಇದ್ದೀನಿ ಸರ್.
ಏನಿದಕ್ಕೆ ಹೆಸರು?
ಚಟ್ನಿ ಪುಡಿ ಅವಲಕ್ಕಿ ಅಂತ.
ತರಕಾರಿಗಳಲ್ಲಿ ಮತ್ತು ಹಣ್ಣುಗಳಲ್ಲಿ ಕ್ಯಾಲೋರಿಗಳು ಕಡಿಮೆ ಇರುತ್ತೆ, ಶಕ್ತಿ ಜಾಸ್ತಿ ಇರುತ್ತೆ, ಜೀವಸತ್ವಗಳು ಹೇರಳವಾಗಿರುತ್ತೆ. ಅದರಿಂದ ಇದು ಬಹಳ ನಮಗೆ ಹೆಚ್ಚಿನ ಸಹಾಯವನ್ನು ಮಾಡ್ತಕ್ಕಂಥದ್ದು.